ನೋಡಿ, ಇದು ಎಷ್ಟೋ ಜನ ಗೊತ್ತಿಲ್ಲ, ಕಿಕ್ಕೇರಿಲಿರೋರಿಗೆ ಗೊತ್ತಿಲ್ಲ. ನೋಡಿ, ಇದು ಮುಡಿ, ಇದು ಮುಖ, ಕೈ ಮುಕ್ಕೊಂಡು ನಿಂತಿರುವಂಥದ್ದು. ಎಷ್ಟು ಚೆನ್ನಾಗಿದೆ ಕೆತ್ತಿಸಿದವರು.
ನಮಗೆ ಹೋದ ವಿಡಿಯೋದಲ್ಲಿ ಈ ದೇವಸ್ಥಾನಕ್ಕೆ ಏನಕ್ಕೆ ಶ್ರೀ ಬ್ರಹ್ಮೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೆಸರು ಬಂತು ಅಂತ ತಿಳ್ಕೊಂಡ್ವಿ. ಈಗ ದೇವಸ್ಥಾನದ ಒಳಗಡೆ ನೋಡಿ, ಇಲ್ಲಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವ್ರನ್ನ ಕೂಡ ಕೆತ್ತನೆ ಮಾಡಿದ್ದಾರೆ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ಕೂಡ ಕೆತ್ತನೆ ಮಾಡಿದ್ದಾರೆ. ಎಷ್ಟು ಅದ್ಭುತವಾದ ಕೆತ್ತನೆಯನ್ನು ಮಾಡಿದ್ದಾರೆ ಅಂದರೆ ನಮಗೆ ಹಳೆಬೀಡು ಹಾಗೆ ಬೇಲೂರು ಕೂಡ ನೆನಪಾಗತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಬೇಲೂರಲ್ಲಿರುವಂಥ ಶ್ರೀ ಚೆನ್ನಕೇಶವ ಸ್ವಾಮಿ ದೇವರನ್ನು ಕೂಡ ಕೆತ್ತನೆಯನ್ನು ಮಾಡಿದ್ದಾರೆ. ಪ್ರತಿಯೊಂದು ಕೆತ್ತನೆಯೂ ಕೂಡ ನಮಗೆ ಹಳೆಬೀಡು ಬೇಲೂರನ್ನು ನೆನಪನ್ನು ಮಾಡುತ್ತೆ.
ನಾಟ್ಯ ಗಣಪತಿ. ನಾಟ್ಯ ಗಣಪತಿ ಅಂತಂದ್ರೆ ನೋಡಿ, ಇಲಿ ಮೇಲೆ ಅವನು ನಿಂತು ನೃತ್ಯ ಮಾಡ್ತಾ ಇರುವಂಥದ್ದು. ಒಂದು ಕಾಲು ಮೇಲ್ಗಡೆ ಇದೆ, ಒಂದು ಕಾಲು ಇಲಿ ಮೇಲಿದೆ. ಅದೇ ರೀತಿ ಅವನ ಗಣ ಕೈಯಲ್ಲಿ ಪೀಪಿ ಊದ್ತಾ ಇರುವಂಥದ್ದು. ಇದು ಅರ್ಧ ಕಟ್ಟಾಗಿದೆ, ಅದನ್ನು ನೀವು ಇಲ್ಲಿ ನೋಡ್ಬೋದು. ಅದೇ ರೀತಿ ಇಲ್ಲಿ ಬಂದು ರಾಧಾಕೃಷ್ಣ, ಇದು ಬಂದು ಅರ್ಜುನ ನೀಲಿನ ಕಣ್ಣಿಗೆ ಬಾಣ ಬಿಡ್ತಾ ಇರುವಂಥದ್ದು. ಅದೇ ರೀತಿ ಬ್ರಹ್ಮ ನೋಡಿ, ಮೂರು ಮುಖಗಳಿದೆ, ಅದನ್ನ ಎಲ್ಲ ಡ್ಯಾಮೇಜ್ ಮಾಡಿದ್ದಾರೆ. ಸರಸ್ವತಿ ಮತ್ತೆ ಅವರ ಗಣಗಳು. ಇದು ಬಂದು ಹಂಸ, ಇದು ವಾಮನ, ಇದು ಒಂದು ತ್ರಿವಿಕ್ರಮ. ಇದು ನಿಮಗೆ ತುಂಬಾ ವಿಶೇಷವಾಗಿ ಇರುವಂಥದ್ದು ನೋಡಿ. ಇದು ಒಂದು ಸೂರ್ಯನಾರಾಯಣ, ಇದು ಒಂದು ಈಶ್ವರ, ಇದು ಬಂದು ವಿಷ್ಣು. ಸೊ ಶಂಕು ಚಕ್ರ ಮತ್ತೆ ಢಮರುಗ ಮತ್ತೆ ತ್ರಿಶೂಲ, ಇದು ಮತ್ತು ಕಮಲದ ಹೂವು. ಇದಕ್ಕೆ ಏನಪ್ಪ ಕರೀತಾರೆ ಅಂದ್ರೆ ಹರಿಹರಾದಿತ್ಯ ಅಂತ ಕರೀತಾರೆ. ಅಂದ್ರೆ ಸೂರ್ಯ, ಈಶ್ವರ ಮತ್ತೆ ವಿಷ್ಣು ಮೂರು ಜನ ಇರುವಂಥದ್ದು ನೋಡಿ. ಮಧ್ಯದಲ್ಲಿ ಸೂರ್ಯನಿಗೆ ಅಶ್ವಗಳು ಅಂದ್ರೆ ಕುದುರೆಗಳು, ಈ ಕಡೆ ಬಂದು ನಂದಿ, ಈ ಕಡೆ ಬಂದು ಗರುಡ. ಸೊ ಅದು ಪೂರ್ತಿ ಇರುವಂಥದ್ದು. ಅದೇ ರೀತಿ ತಾಂಡವೇಶ್ವರ, ಇದು ಬಂದು ಶಿವ ನೃತ್ಯ ಮಾಡ್ತಾ ಇರುವಂಥದ್ದು. ಇದು ಬಂದು ಕಪಾಲ, ಜಪಮಣಿ ಮತ್ತೆ ತ್ರಿಶೂಲ, ಢಮರುಗ ಮತ್ತೆ ನಾಟ್ಯ ಭಂಗಿ. ಅದೇ ರೀತಿ ಇದು ಬಂದು ಮತ್ತೆ ಸೂರ್ಯನಾರಾಯಣ, ಎರಡು ಕೈಯಲ್ಲೂ ಕೂಡ ಕಮಲಗಳಿರುವಂಥದ್ದು. ಉಮಾಶಂಕರ.
ಈಶ್ವರ ಪಾರ್ವತಿ. ನೋಡಿ, ಇದು ಬಂದು ಅರ್ಧನಾರೀಶ್ವರ. ನೋಡಿ, ಈ ಕಡೆ ಅರ್ಧ ಭಾಗಕ್ಕೆ ಇದು ಬಂದು ಮುಡಿ, ಇಲ್ಲಿ ಬಂದು ಈಶ್ವರ ಇದ್ದಾನೆ. ಇದು ಬಂದು ಅನ್ನಪೂರ್ಣೇಶ್ವರಿ ಕೈಲಿ ಇಟ್ಕೊಳ್ಳುವಂತಹ ಏನ್ ಹೇಳ್ತೀವಲ್ಲ ಅದು ಕಾರ್ನ್, ಜೋಳ, ಜೋಳದ ತೆನೆ, ಜಪಮಾಲೆ, ಮತ್ತೆ ಇದು ಬಂದು ತ್ರಿಶೂಲ. ಅರ್ಧ ಭಾಗ ಹೆಣ್ಣು, ಅರ್ಧ ಭಾಗ ಗಂಡು, ಅರ್ಧನಾರೀಶ್ವರ. ಇದು ಬಂದು ಒಂದು ವಿಷ್ಣು, ಚೆನ್ನಕೇಶವ. ಇದು ಇಲ್ಲಿ ಗದೆ, ಇಲ್ಲಿ ಪದ್ಮ, ಇಲ್ಲಿ ಚಕ್ರ ಮತ್ತೆ ಶಂಕು ಚಕ್ರ, ಅದು ಡ್ಯಾಮೇಜ್ ಆಗಿದೆ. ಇದು ಬಂದು ಗಜೇಂದ್ರ ಮೋಕ್ಷ, ಅಂದ್ರೆ ಆನೆನ ಚರ್ಮ ಇದು. ಆನೆಯ ಗಜೇಂದ್ರನಿಗೆ ಮೋಕ್ಷ ಕೊಡ್ತಾನೆ. ಆ ಒಂದು ಗಜೇಂದ್ರ ಸಂಹಾರ ಅಂತ ಕರೀತಾರೆ. ಇದು ಆನೆಯ ಮುಖ ಇದೆ, ಮತ್ತೆ ಇದು ಆನೆಯ ಹೊಟ್ಟೆ ಒಳಗಿಂದ ಬರ್ತಾನೆ ಈಶ್ವರ. ಆ ಒಂದು ಇದನ್ನ ಕೆತ್ತನೆ ಮಾಡಿರುವಂಥದ್ದು. ಅದೇ ರೀತಿ ಇದು ಬಂದು ಹರಿಹರ, ಇದು ಬಂದು ದರ್ಪಣ ಸುಂದರಿ, ಮತ್ತೆ ಇಲ್ಲಿ ಉಮಾಮಹೇಶ್ವರನ ಕೆತ್ತನೆ ಮಾಡಿದ್ದಾರೆ. ಇದು ಒಂದು ಚಂಡಿಕೇಶ್ವರ. ಇದು ಬಂದು ಮಹಿಷಾಸುರ ಮರ್ದಿನಿ, ಇದು ಬಂದು ಉಗ್ರ ನರಸಿಂಹ, ಇದು ಬಂದು ಕಾಲಭೈರವ. ಭೈರವರಲ್ಲಿ 9 ತರ ಬರ್ತಾರೆ. ಇದು ಬಂದು ಗೋವರ್ಧನಗಿರಿ, ಅಂದ್ರೆ ವಿಷ್ಣು ಪಾತಾಳದಿಂದ ಎತ್ತಿರೋದು. ಇಲ್ಲಿ ನೋಡಿ ಮತ್ಸ್ಯಗಳಿದೆ, ಮೀನುಗಳು, ಎಲ್ಲ ಪ್ರಾಣಿಗಳೆಲ್ಲ ನೋಡಿ ಇಲ್ಲಿ ಸರ್ಪಗಳಿದೆ. ಇದೆಲ್ಲ ಬೇರು, ಇದೆಲ್ಲ ಮರಗಳು. ಗಿರಿ ಅಂದ್ರೆ ಬೆಟ್ಟ, ಬೆಟ್ಟದನ್ನು ಎತ್ತಿದಾಗ ಎಲ್ಲ ವಾಪಸ್ ಕೆಳಗಡೆ ಬೀಳ್ತಾ ಇರುವಂಥದ್ದು. ಅಂದ್ರೆ ಭೂಮಿಲಿರುವಂತಹ ಎಲ್ಲ ಜೀವರಾಶಿಗಳು ಕೂಡ ಪಾತಾಳಕ್ಕೆ ಬೀಳ್ತಾ ಇರುವಂತಹ ಶಿಷ್ಯನ ಗೋವರ್ಧನ ಗಿರಿ ಎತ್ತಿದ್ದಾನೆ ಅಂತೇಳಿ ಕೆತ್ತನೆ ಮಾಡಿದ್ದಾರೆ. ಅದೇ ರೀತಿ ಇದು ವಿಷ್ಣು. ಇದು ಬಂದು ಕಾಳಿ, ರುಂಡಮಾಲಿನಿ ಅಂತ ಹೇಳ್ತಾರೆ. ನೋಡಿ, ರುಂಡ ಅಂದ್ರೆ ತಲೆ. ಇಲ್ಲಿ ಒಂದು ನಾಯಿ ಬರಬೇಕು, ನಾಯಿ ಡಿಸ್ಮೆಂಟಲ್ ಆಗಿದೆ. ಈ ಕಡೆ ಬಂದು ಇದಿದೆ, ಇದು ಸ್ತನದ ಭಾಗ ನೋಡಿ ಪೂರ್ತಿ. ಇದು ಕಾಲಭೈರವಿ, ಅಂದ್ರೆ ಹೆಣ್ಣು ಭೈರವಿ. ಮತ್ತೆ ವಿಷ್ಣು, ಇದು ಮದನಿಕೆ ಅಂತ ಕರೀತಾರೆ. ಕೆಲವೊಂದು ಡ್ಯಾಮೇಜ್ ಆಗಿದೆ. ಇದು ಬಂದು ಭೂವರಾಹ, ವರಾಹಸ್ವಾಮಿ ಭೂದೇವಿನ ಎತ್ಕೊಂಡಿರುವಂಥದ್ದು. ಮತ್ತೆ ಇಲ್ಲಿ ಗದಾ, ಶಂಕು, ಮತ್ತೆ ಇಲ್ಲಿ ಒಂದು ಗರುಡ, ಮತ್ತೆ ಗಣ. ನೋಡಿ ಅಲ್ಲಿ ಮೇಲ್ಗಡೆ ಅದೇ ರೀತಿ ಗೋಪುರ ನೋಡಿದ್ರೆ ನೀವು ನೀಟಾಗಿ ಕೈಯಲ್ಲಿ ಇಟ್ಕೋಬೋದು ಕಂಬಗಳನ್ನ, ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿರುವಂಥದ್ದು. ಅದಕ್ಕೆ ವೇಸರ ಶೈಲಿ ಅಂತ ಕರೀತಾರೆ. ವೇಸರ ಶೈಲಿನ ಹೊಯ್ಸಳರು ಕೂಡ ಇಂಪ್ಲಿಮೆಂಟೇಷನ್ ಮಾಡಿದ್ರು.
ಇದು ಬಂದು ನಾಗಕನ್ನಿಕೆ. ನಾಗಕನ್ನಿಕೆ ಅಂತಂದ್ರೆ ನೋಡಿ, ಇಲ್ಲಿ ಹಾವು ಅವಳನ್ನ ಸುತ್ತುವರೆದಿರುತ್ತೆ, ಅದು ಕಟ್ಟಾಗಿದೆ. ಇಲ್ಲಿ ಬಾಲ ಇದೆ ನೋಡಿ, ಇಲ್ಲೂ ಬಾಲ ಇದೆ, ಇಲ್ಲೂ ಬಾಲ ಇದೆ, ಹಿಂಗಾಸ್ ಬರುತ್ತೆ. ಸೊ ಅದು ನಾಗಕನ್ನಿಕೆ. ಇವಳು ದರ್ಪಣ ಸುಂದರಿ. ನೋಡಿ, ಬಂದು ಇಲ್ಲೊಂದು ಇನ್ನೊಂದು ವಿಶೇಷತೆ ನೋಡ್ಬೋದು. ಇದು ಹುಲಿ, ಸಾರಿ, ಸಿಂಹ ಆನೆನ ಬೇಟೆ ಆಡ್ತಾ ಇರುವಂಥದ್ದು. ಈ ಥರ ಇದನ್ನ ಮುಚ್ಚಿದ್ರೆ ನಿಮ್ಗೆ ಸಿಂಹ ಕಾಣುತ್ತೆ, ಇದನ್ನ ಮುಚ್ಚಿದ್ರೆ ನಿಮ್ಗೆ ಆನೆ ಕಾಣಿಸುತ್ತೆ. ಈ ಕಡೆಯಿಂದ ಸಿಂಹ, ಈ ಕಡೆಯಿಂದ ಆನೆ ಕಾಣಿಸುತ್ತೆ. ಕೂಡ ತಾಂಡವೇಶ್ವರನ ಒಂದು ಕೆತ್ತನೆ, ನಾಟ್ಯ ಮಾಡ್ತಾ ಇರುವಂಥದ್ದು. ಕೃಷ್ಣ, ಮದನಿಕೆ, ಇದು ಬಂದು ಈಶ್ವರ. ಇದು ನಿಮಗೆ ತುಂಬಾ ವಿಶೇಷವಾಗಿ ಕಾಣಿಸುವಂಥದ್ದು. ಇದು ಬಂದು ಮೂಲತಃ ಸರಸ್ವತಿ. ನೋಡಿ, ಕೈಯಲ್ಲಿ ಬುಕ್ ಹಿಡಿದಿರುವಂಥದ್ದು, ಮತ್ತೆ ಇಲ್ಲಿ ಎರಡು ದಂಡ ಬರುತ್ತೆ. ಇವತ್ತು ನೀವು ದಂಡಗಳು ನೋಡ್ಬೇಕು ಅಂತಂದ್ರೆ ಶೃಂಗೇರಿ ಜಗದ್ಗುರುಗಳು ಶಕ್ತಿಪೀಠಗಳಲ್ಲಿ ಇರುತ್ತೆ, ಅಲ್ಲಿ ಅವರು ದಂಡಗಳ ಜೊತೆ ಓಡಾಡ್ತಿರ್ತಾರೆ. ಆ ಎರಡು ದಂಡ ಇಲ್ಲಿ ಸರಸ್ವತಿ ಪಕ್ಕ ಇರುತ್ತೆ. ಆಯ್ತಾ? ಅದೇ ರೀತಿ ಕೈಯಲ್ಲಿ ಪುಸ್ತಕ ಇಟ್ಕೊಂಡು ಹೇಳೆ, ಇಲ್ಲಿ ಕೆಳಗಡೆ ನೋಡಿ ಹಂಸ ಇದೆ. ಆ ಒಂದು ಮುಖಾಂತರ ಅವಳು ಸರಸ್ವತಿ ಅಂತ ಕಂಡುಹಿಡಿಬೋದು. ಇದು ಡಮರುಗ ಬಾರಿಸ್ತಾ ಇರುವಂಥದ್ದು. ಇದು ನೋಡಿ, ನೀಟಾಗಿದೆ. ಭೈರವಿ, ಕಾಲಭೈರವಿ, ಡಮರುಗ, ಸರ್ಪ, ತ್ರಿಶೂಲ, ಮತ್ತೆ ಇಲ್ಲೊಂದೇನು ಕಟ್ಟಾಗಿದೆ, ಕೈಯಲ್ಲಿ ಗಂಟೆ ಇಟ್ಕೊಂಡಿರುವಂಥದ್ದು, ಈ ಕಡೆ ಕಪಾಲ ಮತ್ತೆ ರುಂಡ. ಇದು ಬಂದು ಏನಂತೀರ, ಕತ್ತಿ ಮತ್ತೆ ಗುಡಾಣಿ ಆಗಿದೆ, ಸೇಫ್ ಮಾಡಕ್ಕೆ ಇಟ್ಕೊಂತಾರಲ್ಲ ಅದು. ಇಷ್ಟು ಚೆನ್ನಾಗಿ ಈ ಒಂದು ಕೆತ್ತನೆಗಳಾಗಿದೆ. ಇಲ್ಲ. ನೋಡಿ, ಇಲ್ಲೂ ಅಷ್ಟೇ, ಇಲ್ಲಿ ಉಗ್ರ ನರಸಿಂಹ ಕೆಳಗಡೆ ಬರುತ್ತೆ, ಮೇಲ್ಗಡೆ ಬ್ರಹ್ಮ ಬರುತ್ತೆ, ಅದ್ರ ಮೇಲ್ಗಡೆ ಈಶ್ವರ ಬರ್ತಾನೆ, ಅದ್ರ ಮೇಲ್ಗಡೆ ಕೀರ್ತಿ.
ನೋಡಿದ್ರಲ್ಲ, ಈ ದೇವಸ್ಥಾನದ ಬಗ್ಗೆ ಎಷ್ಟು ಚೆನ್ನಾಗಿ ನಮಗೆ ಮಾಹಿತಿನ ತಿಳಿಸ್ಕೊಟ್ರು ಅಂತ. ಈ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ನೋಡಿದ್ರಲ್ಲ, ಇದೇ ಥರ ನಮ್ಮ ಊರಲ್ಲಿರುವಂಥ ದೇವಸ್ಥಾನಗಳಿಗೂ ಕೂಡ ಅದರದ್ದೇ ಆದ ಒಂದು ಮಾಹಿತಿ ಅಂತ ಇರುತ್ತೆ. ಆ ಮಾಹಿತಿನ ನೀವು ತಿಳ್ಕೊಬೇಕು. ಹಾಗೆ ಇದೇ ಥರ ಹೆಚ್ಚು ಹೆಚ್ಚು ವೀಡಿಯೋಸ್ಗಳು ನಿಮಗೆ ಬೇಕು ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.